ಇವತ್ತಿನ ದಿನಗಳಲ್ಲಿ ಬಿಸ್ನೆಸ್ ಒಂದು ಮೈಂಡ್ ಸೆಟ್ ಇಟ್ಕೊಂಡು ಸ್ಕೂಲನ್ನ ಆರಂಭ ಮಾಡ್ತಾರ. ಇವತ್ತು ಸಮಾಜ ಸೇವೆಗೆ ನಿಂತು ಆ, ಕರ್ನಾಟಕದ ಗಡಿ ಭಾಗದಲ್ಲಿ ಕನ್ನಡನ ಬೆಳೆಸ್ಲಿಕ್ಕೆ ನಿಂತಿರುವಂತ ಕಾಶಿನಾಥ್ ಅವರೇ ನಮ್ ಜೊತೆಗಿದ್ದಾರೆ. ಹ್ಮ್
ನಾನು ಯಾವಾಗಲೂ ಪ್ರಾರಂಭದಲ್ಲಿ ಶಿಕ್ಷಣ ಪಡೆಯುವಂತ ಸಂದರ್ಭದಲ್ಲಿ ನಾನು ಅಂಕಗಳಿಗೋಸ್ಕರ ಯಾವತ್ತೂ ಶಿಕ್ಷಣ ಪಡಿತಿರ್ಲಿಲ್ಲ.
ಹ್ಮ್.
ಒಂದು ಆಗಿನ ಅಂಕಕ್ಕಾಗಿ, ಒಂದು ಮುಂದಿನ ಜೀವನಕ್ಕಾಗಿ. ಅಂದ್ರೆ ಈ ಪಾಠ ಮುಂದಿನ ನನ್ನ ಜೀವನಕ್ಕೆ ಏನ್ ಹೇಳ್ಕೊಡ್ತದ ಅನ್ನೋದು ನಾನು ಮೌಲ್ಯಗಳನ್ನ ಆ ಪಾಠದಲ್ಲಿ ನಾನು ಅವಾಗಿನಿಂದಲೇ ಹುಡುಕಿ ತೆಗಿತಿದ್ದ.
ಹೌದು
ಬರೀ ನಾನು ಹೆಡ್ ಮಾಸ್ಟರ್ ಕೂತು ನಾನೇ ಶಾಲೆ ನಡೆಸ್ದನಪ್ಪ ಅಂತಂದ್ರೆ ಅವ್ರ ಕುಟುಂಬದಲ್ಲಿರುವಂತ ಮಕ್ಕಳಿಗೂ ಕೂಡ ಜವಾಬ್ದಾರಿ ಬರಬೇಕು.
ಹೌದು. ಹ್ಮ್
ಹಾಗಾಗಿ ನಾನು ಸ್ವಲ್ಪ ದೂರ ಸರಿದು ನಂದೇ ಆದಂತ ಒಂದು ಏನಾದರೂ ಸ್ವಾವಲಂಬನೆ ದಿಕ್ಕಿನಲ್ಲಿ ನಾನು ಕೂಡ ಒಂದು ಸಂಸ್ಥೆ ಹಾ ಮಾಡಿದೆ ನಾನು.
ಅಂದ್ರೆ ನಿಮ್ ಪ್ಲಾನ್ ಏನದ ಅದು ಎಕ್ಸಿಕ್ಯೂಟ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ರ ಅವಾಗ
ಯಾಕಂದ್ರೆ ನಾನು ಒಂದ್ ಕಡೆ ದುಡಿಯೋದಕ್ಕಿಂತ ಅವ್ರಿಗೂ ಕೂಡ ನಾನು ಪೂರ್ಣ ಪ್ರಮಾಣದಲ್ಲಿ ಅವ್ರಿಗೆ ಕೆಲಸ ಕೊಟ್ಟು, ಯಾಕಂದ್ರೆ ಒಂದ್ ಹಂತಕ್ಕೆ ನಾನು ಶಾಲೆ ಬೆಳೆಸಿದ್ದೆ.
ಅಂದಿದ್ರಲ್ಲ, ನಾನು ಸ್ವಂತ ಏನಾದ್ರು ಮಾಡ್ಬೇಕು, ನಾ ಹತ್ತಾರು ಜನಕ್ಕೆ ಕೆಲಸ ಕೊಡ್ಬೇಕು, ಸೊ ನಮ್ಲಿಂದ ಅವರು ಒಂದಷ್ಟು ಬದುಕನ್ನ ನಡೆಸ್ಲಿ ಅಂತ ಪ್ಲಾನ್ ಮಾಡ್ತೀರಿ. ಸೊ ಪ್ಲಾನ್ ಮಾಡಿ ನೀವು ಒಂದು ಸಂಸ್ಥೆನ ಶುರು ಮಾಡ್ತೀರಿ. ಅದು ಈ ಗಡಿ ಭಾಗದೊಳಗ, ಅದು ತೆಲಂಗಾಣ ಮತ್ತು ಕರ್ನಾಟಕ ಗಡಿ ಭಾಗದೊಳಗೆ ಕನ್ನಡ ಮಾಧ್ಯಮ ಶಾಲೆನೇ ನಾ ಪ್ರಾರಂಭ ಮಾಡ್ಬೇಕು ಅಂತ ನಿಮ್ದೇನು ಉದ್ದೇಶ ಅದ್ರ ಬಗ್ಗೆ?
ಇಲ್ಲ, ನಾವು ಮಿರಿಯಾಣದಲ್ಲಿ ನಿಮಗೆ ಜಾಗ ಮಾಡ್ಕೊಡ್ತೀವಿ, ನೀವೇ ಅಲ್ಲೊಂದು ತೆಗೀರಿ ಶಾಲೆ, ನಾವೆಲ್ಲ ಸಹಕಾರ ಕೊಡ್ತೀವಿ ಅಂತೇಳಿ ಮಿರಿಯಾಣ ಪಾಲಕರು ನಮಗೆ ನನಗೆ ವಿನಂತಿ ಮಾಡ್ಕೊಳ್ತಾರೆ.
ಹ್ಮ್.
ಒಂದು ರೆಡ್ಡಿ ಮನೆತನದ ಪಿ ಹರಿಶ್ಚಂದ್ರ ರೆಡ್ಡಿ ಅಂತೇಳಿ ಈ ಮನೆಯ ಒಡೆಯರು ಅವರು, ಹರಿಶ್ಚಂದ್ರ ರೆಡ್ಡಿ ಅಂತೇಳಿ.
ಹ್ಮ್ ಹರೀಶ್. ಹ್ಮ್ ಹ್ಮ್.
ಇವರು ವಕೀಲರು ಮೂಲತಃ.
ಹ್ಮ್ ಹ್ಮ್
ಆಗಿನ ಕಾಲದಲ್ಲಿ ಸ್ವತಂತ್ರದಲ್ಲಿನೇ ಪೂರ್ವದಲ್ಲಿ ಇವರು ವಕೀಲರಾಗಿ ವೃತ್ತಿಯನ್ನ ಮಾಡಿರುವಂತವ್ರು.
ಹ್ಮ್ ಹ್ಮ್
ಇದು ಮಿರಿಯಾಣ ಗ್ರಾಮದ ಏನು ರೆಡ್ಡಿ ಮನೆತನ ಇದ್ದಾರೆ, ಅವರು ಹೊರಗಡೆ ಹೋಗ್ಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಅವ್ರ ಕುಟುಂಬದವರಿಗೋಸ್ಕರನೇ ಕಟ್ಸ್ಕೊಂಡಿರುವಂತದ್ದು.
ಹ್ಮ್ ಬರೀ ಫ್ಯಾಮಿಲಿ ವರಂಡ ಹ್ಮ್
ಆ ಅವರು ಈ ಒಂದು ಏರಿಯಾ ದೊಡ್ಡ ಮನೆತನ, ಎಲ್ಲರೂ ಕೂಡ ತೆಲುಗುನೇ ಮಾತಾಡ್ತಾ ಇದ್ರು.
ಹ್ಮ್
ನಾವು ಕನ್ನಡದಲ್ಲಿ ಮಾತಾಡ್ಬೇಕಂತಂದ್ರೆ ಬಹಳ ಹರಸಾಹಸ ಪಡ್ಬೇಕಾತಿತ್ತು ಮತ್ತು ಪಾಠವನ್ನು ಮಾಡ್ಬೇಕಾದ್ರೆ ಅವ್ರಿಗೆ ಯಾವುದೇ ರೀತಿ ತಿಳಿತಾ ಇರ್ಲಿಲ್ಲ.
ಫುಲ್ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ತೆಲುಗುನೇ.
ತೆಲುಗುಮಯನೇ, ಅಚ್ಚ ಕನ್ನಡ ಭಾಷೆಯಲ್ಲಿನೇ ಕನ್ನಡ ಶಾಲೆನೇ ತೆಗಿಬೇಕು. ಇವತ್ತು ಆಂಗ್ಲ ಮಾಧ್ಯಮ ಶಾಲೆಗಳ ಪ್ರಭಾವ ಇದ್ರೂ ಸಹ, ಇವತ್ತು ಶಿಕ್ಷಣ ಅನ್ನೋದು ವ್ಯಾವಹಾರಿಕ ಆದ್ರೂ ಸಹ ಒಂದು ಗುಣಮಟ್ಟದ ಶಿಕ್ಷಣ ಮತ್ತು ಮಾತೃಭಾಷೆಯ ಶಿಕ್ಷಣ ಮತ್ತು ಸೇವಾ ಮನೋಭಾವನೆಯ ಶಿಕ್ಷಣವನ್ನ ಈ ಭಾಗದಲ್ಲಿ ಕೊಡಬೇಕು ಅಂತೇಳಿ ನಾನು ಎರಡ್ ಸಾವಿರ ಹದಿನಾರರಲ್ಲಿ ನಾನು ಯೋಚನೆ ಮಾಡಿದೆ.
ಹ್ಮ್. ಹ್ಮ್ ನಿತ್ಯ ಪಂಚಾಂಗ
ಪೂರ್ ನಿತ್ಯ ಪಂಚಾಂಗ ಪೂರ್ಣ ಪ್ರಮಾಣದ ನಮ್ಮ ಭಾರತೀಯ ಸಂಸ್ಕೃತಿಯ ಆಧಾರದ ಮೇಲೆ ಇದನ್ನ ನಾವು ಹೇಳ್ತೀವಿ.
ಹ್ಮ್.
ಈಗ ನಿತ್ಯ ಪಂಚಾಂಗ ಇದೆ, ಕಲಿಯುಗಾಬ್ದ ಇವತ್ತಿನ ಅಂತಂದ್ರೆ ಕಲಿಯುಗಾಬ್ದದಾದ ಐದ್ ಸಾವಿರದ ಒಂದೂರ ಇಪ್ಪತ್ತೇಳು, ಶಾಲಿವಾಹನ ಶಕೆ ಹತ್ತೊಂಬತ್ತು ನಲವತ್ತೇಳು ಸಂವತ್ಸರ, ವಿಶ್ವವಸುನಾಮ ಸಂವತ್ಸರ.
ಹ್ಮ್. ಸ್ನೇಹಿತರೆ, ಒಬ್ಬ ವ್ಯಕ್ತಿ ಯಶಸ್ಸಿನಡೆಗೆ ಹೋಗ್ಬೇಕು ಅಂತಂದ್ರ ಸಾಕಷ್ಟು ಕಷ್ಟ ನಷ್ಟಗಳು ಬರ್ತಾವ. ಸೊ ಅನುಭವ ಹೆಚ್ಚಾದಂತೆಲ್ಲ ಅವನಿಗೆ ಒಂದು ಹಂತಕ್ಕೆ ಹೋದ್ಮೇಲೆ ಗೊತ್ತಾಗ್ತದ ನಾನು ಒಂದು ಸಕ್ಸಸ್ ಅನ್ನ ಕಾಣ್ಬೋದು ಅಂತ. ಇವತ್ತು ಒಂದು ಸಂಸ್ಥೆನ ಕಟ್ಲಿಕ್ಕೆ, ಒಂದು ಸಂಸ್ಥೆನ ಗಟ್ಟಿ ಮಾಡ್ಲಿಕ್ಕೆ ನಿಂತಿರುವಂತಹ ವ್ಯಕ್ತಿ ಬಗ್ಗೆ, ಅದರ ಜೊತೆಗೆ ವಿಶೇಷವಾಗಿ ಏನಪ್ಪಾ ಅಂತಂದ್ರ ಗಡಿ ಭಾಗ, ಕರ್ನಾಟಕ ಮತ್ತು ತೆಲಂಗಾಣ ಏನ್ ಗಡಿ ಭಾಗ ಅದಲ್ಲ, ಸೊ ಈ ಒಂದು ಗಡಿ ಭಾಗದೊಳಗ ತೆಲಂಗಾಣದ ಪ್ರಭಾವ ಜಾಸ್ತಿ ಇದೆ.
ಸೊ ಆ ಒಂದು ಪ್ರಭಾವನ ಕಡಿಮೆ ಮಾಡಬೇಕು, ನಾನಿಲ್ಲಿ ಕನ್ನಡನ ಬೆಳೆಸ್ಬೇಕು, ಕನ್ನಡದ ಪ್ರೀತಿಯನ್ನ ಗಳಿಸ್ಬೇಕು, ಕನ್ನಡದ ಅಭಿಮಾನವನ್ನ ಉಳಿಸ್ಬೇಕು, ಕನ್ನಡವನ್ನ ಗಟ್ಟಿಗೊಳಿಸ್ಬೇಕು ಅಂತ ಹೇಳಿ ಪಣ ತೊಟ್ಟು ತಮ್ಮ ವೃತ್ತಿ ಒಳಗೆ ಒಂದು ಸಾಧನೆ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥ ಒಬ್ಬ ವ್ಯಕ್ತಿ
ಕನ್ನಡ ನಾಡಿನ ರನ್ನದ ರತುನ ಕೇಳೋ ಕಥೆಯನ್ನ.
ಕಾಶಿನಾಥ್ ಮಡಿವಾಳ್ ಅವರ ಬಗ್ಗೆ ಇವತ್ತಿನ ಒಂದು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಲಿಕ್ಕೆ ನಾನು ಇವತ್ತು ಬಂದಿರುವಂತದ್ದು ಕರ್ನಾಟಕ ಮತ್ತು ತೆಲಂಗಾಣದ ಗಡಿ ಭಾಗ ಒಂದು ಗ್ರಾಮ ಮಿರಾಣ ಅನ್ನುವಂಥ ಗ್ರಾಮದಲ್ಲಿ ಇವತ್ತು ಕನ್ನಡ ಮಾಧ್ಯಮ ಶಾಲೆಯನ್ನ ನಡೆಸ್ಕೊಂಡು ಹೋಗ್ತಿದ್ದಾರೆ.
ಕಲಿಸು ಗುರುವೇ ಕಲಿಸು.
ಇವತ್ತಿನ ದಿನಗಳಲ್ಲಿ ಬಿಸ್ನೆಸ್ ಒಂದು ಮೈಂಡ್ ಸೆಟ್ ಇಟ್ಕೊಂಡು ಸ್ಕೂಲನ್ನ ಆರಂಭ ಮಾಡ್ತಾರ. ಇವತ್ತು ಸಮಾಜ ಸೇವೆಗೆ ನಿಂತು ಆ, ಕರ್ನಾಟಕದ ಗಡಿ ಭಾಗದಲ್ಲಿ ಕನ್ನಡನ ಬೆಳೆಸ್ಲಿಕ್ಕೆ ನಿಂತಿರುವಂತ ಕಾಶಿನಾಥ್ ಅವರೇ ನಮ್ ಜೊತೆಗಿದ್ದಾರೆ. ಸರ್ ನಮಸ್ಕಾರ. ಸರ್ ಈ ಗಡಿ ಭಾಗನೇ ಇಷ್ಟ ಆಗಿದ್ದು ಯಾಕಂತ?
ನಮಸ್ಕಾರ. ಮೊದಲನೇದಾಗಿ ನಿಮ್ಮ ಜೈ ಮೀಡಿಯಾ ಯೂಟ್ಯೂಬ್ ಚಾನಲ್ಗೆ ನಾನು ನಮಸ್ಕಾರ ಮತ್ತು ಸ್ವಾಗತವನ್ನು ಕೋರ್ತೀನಿ ನಮ್ಮ ಶಾಲೆಗೆ ಬಂದಿದ್ದ ಸಲುವಾಗಿ. ನಂದು ಮೂಲತಃ ಅಂತಂದರೆ ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಸೇಡಂ ಮತಕ್ಷೇತ್ರ ಆಗಿರುವಂಥ ನಿಡಗುಂದ ನಮ್ಮ ಊರು.
ಹಾ
ನಮ್ಮದು ಒಂದು ರೈತಾಪಿ ಕುಟುಂಬ. ಅಲ್ಲೇ ನಂದು ಪ್ರಾಥಮಿಕ ಶಿಕ್ಷಣ ನಿಡಗುಂದದಲ್ಲಿ ಆಯಿತು, ಪ್ರಾಥಮಿಕ, ಪ್ರೌಢ. ಅದಾದಮೇಲೆ ನಾನು ಕಾಲೇಜ್ ಶಿಕ್ಷಣವನ್ನು ಸೇಡಂನಲ್ಲಿ ಮುಗಿಸಿದೆ. ಅದಾದಮೇಲೆ ನಾನು ಡಿ ಎಡನ್ನು ಕಲಬುರಗಿಯಲ್ಲಿ ಮುಗಿಸಿದೆ. ಅದಾದಮೇಲೆ ಡಿ ಎಡ್ ಮುಗಿಸಿದ ನಂತರ ಮನೆಯಲ್ಲಿ ಕೂತ್ಕೋಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಅಲ್ಲೇ ನಿಡಗುಂದದಲ್ಲಿನೇ ನಾನು ಕಲ್ತಿರುವಂಥ ಖಾಸಗಿ ಶಾಲೆ ಶ್ರೀ ವಿವೇಕಾನಂದ ವಿದ್ಯಾಮಂದಿರ ಹಿರಿಯ ಪ್ರಾಥಮಿಕ ಶಾಲೆ ಅಂತ ತುಂಬ ಹಳೆ ಇದಿದೆ ಅದು. ಆ ಶಾಲೆಯಲ್ಲಿನೇ ನಾನು ಸಹ ಶಿಕ್ಷಕನಾಗಿ ಸೇರಿಕೊಂಡೆ ಎರಡು ಸಾವಿರ ಆರರಲ್ಲಿ. ಅಲ್ಲಿ ಒಂದೂವರೆ ವರ್ಷ ನಾನು ಸಹ ಶಿಕ್ಷಕನಾಗಿ ಕೆಲಸ ಮಾಡಿದೆ. ಅದಾದಮೇಲೆ ನಮ್ಮೊಬ್ಬ ಸ್ನೇಹಿತ ಕುರ್ಕುಂಟದ ಶಿವಕುಮಾರ್ ಅಂತೇಳಿ ಇದ್ದ.
ಹಾ ಹಾ
ಆತ ನಮ್ಮ ಪಿ ಯು ಸಿ ಸ್ನೇಹಿತ. ಆತ ಇಲ್ಲಿ ನಮ್ಮ ಕಲ್ಲೂರಿನಲ್ಲಿ ಒಂದು ಸ್ವಾಮಿ ವಿವೇಕಾನಂದ ಹಿರಿಯ ಪ್ರಾಥಮಿಕ ಶಾಲೆ ಅಂತಿದೆ, ಅಲ್ಲಿ ಪ್ರಧಾನದ ಗುರುಗಳಾಗಿ ಕೆಲಸ ಮಾಡ್ತಾಯಿದ್ರು. ಹೀಗೆ ಒಂದು ಸಲ ಅವರು ಭೇಟಿಯಾದಾಗ ನಮ್ಮ ಶಾಲೆಗೆ ಬರ್ರಿ, ಅಲ್ಲಿ ಕೆಲಸ ಮಾಡಿ, ನೀವು ಚೆನ್ನಾಗಿದ್ದೀರಿ ಅಂತಂದಾಗ ನಾವು ಮೂರು ಜನ ಇದ್ದೆವು ನಿಡಗುಂದದಲ್ಲಿ ಒಟ್ಟಿಗೆ ಕೆಲಸ ಮಾಡ್ತಾ ಇರೋರು.
ಹ್ಮ್
ನಾವು ಮೂರು ಜನ ಈ ಕಡೆ ಕಲ್ಲೂರಿಗೆ ಬಂದೆವು ಎರಡು ಸಾವಿರ ಏಳರಲ್ಲಿ. ಮೂರು ಜನ ಎರಡು ಸಾವಿರ ಏಳರಲ್ಲಿ ಆ ಒಂದು ಕಲ್ಲೂರಿನಲ್ಲಿರುವಂಥ ಭೋವಿ ಸಮಾಜ ಶಿಕ್ಷಣ ಸಂಸ್ಥೆ ಅಂತಿದೆ, ಆ ಸಂಸ್ಥಾಪಕರು ವೀರಣ್ಣ ಭೋವಿ ಅಂತೇಳಿ ಅವರು ಶಾಲೆ ನಡೆಸ್ತಾ ಇದ್ರು. ಅವರ ಒಂದು ಶಾಲೆಗೆ ಎರಡು ಸಾವಿರ ಏಳರಲ್ಲಿ ಮೂರು ಜನ ಬಂದ್ವಿ. ಅಲ್ಲಿ ಪ್ರಾರಂಭದಲ್ಲಿ ಅಪ್ಪ ಅಂತಂದ್ರೆ ಶಿವಕುಮಾರ್ ಅವರೇ ಅದರ ಪ್ರಧಾನಾಧ್ಯಾಪಕರಿದ್ದರು ಆ ಶಾಲೆದು.
ನಿಮ್ಮ ಸ್ನೇಹಿತರು?
ನಮ್ಮ ಸ್ನೇಹಿತರು, ಪಿ ಯು ಸಿ ಸ್ನೇಹಿತರು, ಅವರೇ ನಮ್ಗೆ ಕರ್ಕೊಂಡ್ ಬಂದಿದ್ದು.
ಹ್ಮ್ ಹ್ಮ್
ಒಂದು ನಾನು ಸ್ಮರಣೆ ಮಾಡ್ಕೋತೀನಿ, ನಮ್ಮ ನಿಡಗುಂದದೇ ನಮ್ಮ ಸ್ನೇಹಿತನೇ ಆಗಿರುವಂಥ ಈರಣ್ಣ ಕೂಡ್ಲಿ ಅಂತಿದ್ದಾನೆ.
ಹಾಂ ಹಾಂ ಹಾಂ
ಆತ ಶಿವಕುಮಾರ್ಗೆ ಹೇಳ್ತಾನೆ, ಅಂದ್ರೆ ನಮ್ಮ ಕಾಶಿನಾಥ್ ಅವರು ತಂಡ ಏನಿದೆ, ಕಾಶಿನಾಥ, ಸೋಮಣ್ಣ ಮತ್ತು ನಿಂಗಪ್ಪ ಅಂತ ನಾವು ಮೂರು ಮೂರು ಜನ ಅವಾಗೆ ಡಿ ಎಡ್ ಮುಗಿಸಿದವರಿದ್ದೆವು.
ಸ್ನೇಹಿತರೆಲ್ಲ ನೀವು.
ಆ ಅವಾಗ ಶಿವಕುಮಾರ್ ಅವ್ರಿಗೆ ಹೇಳ್ತಾರೆ, ನಮ್ಮ ಪಿ ಯು ಸಿ ಸ್ನೇಹಿತರೆಲ್ಲ ಡಿ ಎಡ್ ಮುಗಿಸಿದ್ದಾರೆ, ಅವ್ರಿಗೆ ಬೇಕಾದ್ರೆ ನೀವು ಕರ್ಕೊಂಡು ಹೋಗ್ರಿ ಅಂತಂದಾಗ ನಮ್ಮ ಈರಣ್ಣ ಕೂಡ್ಲಿ ಅಂತೇಳಿ ಮೂಲತಃ ವೃತ್ತಿಯಲ್ಲಿ ಚಾಲಕ, ವಾಹನ ಚಾಲಕ. ನಮ್ಮ ಪಿ ಯು ಸಿ ನಮ್ಮ ಒಂದನೇ ತರಗತಿಯಿಂದ ಪಿ ಯು ಸಿವರೆಗೆ ನಮ್ಮ ಕ್ಲಾಸ್ಮೇಟ್ ಆತ.
ಓಹೋ ಹೋ
ಆತ ಅವರಿಗೆ ಪರಿಚಯ ಮಾಡಿಕೊಡ್ತಾನೆ, ಹಿಂಗೆ ಆಗ್ಯದ ಅವ್ರದ್ದು ಮುಗಿದು ಅಂದಾಗ ಅವರು ನಮ್ಮಲ್ಲಿ ಭೇಟಿಯಾಗಿ ಇಲ್ಲಿ ಕಲ್ಲೂರಿಗೆ ಕರ್ಕೊಂಡ್ ಬರ್ತಾರೆ. ಯಾಕಂದ್ರೆ ಈರಣ್ಣ ಅವ್ರ ಹೆಸರು ನೆನಪಿಸ್ಕೋಬೇಕಾಗ್ತದೆ. ಈ ಭಾಗದಲ್ಲಿ ಇವತ್ತು ನಾ ಇದ್ದೀನಿ ಅಂತಂದ್ರೆ ಈರಣ್ಣ ಕೂಡ್ಲಿ ಅವ್ರದ್ದು ಪಾತ್ರ ಭಾಳ ಅದ.
ಹಾಂ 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 ಹಾಂ
ಆಮೇಲೆ ನಾವು ಕಲ್ಲೂರಿಗೆ ಬರ್ತೀವಿ. ಬಂದ ನಂತರ ಇಲ್ಲೇ ನಾವು ಸ್ವತಃ ಒಂದು ಆರು ತಿಂಗಳು ರೂಮ್ ಮಾಡಿಟ್ಟು ಇಲ್ಲೇ ಇರ್ತೀವಿ ವಸತಿ ಕಲ್ಲೂರಿನಲ್ಲಿ.
ಎಲ್ಲಿ ಕಲ್ಲೂರೊಳಗೆ? ಹಾಂ
ಸಹ ಶಿಕ್ಷಕನಾಗಿ ಪ್ರಾರಂಭದಲ್ಲಿ ನಾನು ಎರಡೂವರೆ ಎರಡೂವರೆ ವರ್ಷ ಸಹ ಶಿಕ್ಷಕನಾಗಿ ಕೆಲಸ ಮಾಡಿದೆ. ಅದಾದ್ಮೇಲೆ ಸೋಮಣ್ಣ ಮತ್ತು ನಿಂಗಪ್ಪ ಅವರು ತಮ್ಮ ತಮ್ಮ ವೈಯಕ್ತಿಕ ಕಾರಣಾಂತರಗಳಿಂದ ಅವರು ನಮ್ಮ ಜೊತೆ ಒಂದು ವರ್ಷ ಕೆಲಸ ಮಾಡಿ ಅವರವರು ಹೋಗ್ಬಿಟ್ರು. ಅವರು ಒಬ್ರು ಕಲಬುರಗಿಗೆ ಮುಂದಿನ ಶಿಕ್ಷಣಕ್ಕಾಗಿ ಹೋದರು.
ಹಾಂ
ನಿಂಗಪ್ಪ ಅವರು ಅವರು ಕೂಡ ಬೇರೆ ಬೇರೆ ಕಾರಣಾಂತರಗಳಿಂದ ಅವರು ಕೂಡ ಶಾಲೆ ಬಿಟ್ಟರು. ಅಂದ್ರೆ ನಾನು ಅದೇ ಸಂದರ್ಭದಲ್ಲಿ ಅಂತಂದ್ರೆ ನನಗೆ ಏನ್ ಕರ್ಕೊಂಡ್ಬಂದಿದ್ದ ಶಿವಕುಮಾರ್ ಅನ್ನುವಂಥದ್ದು ನಮ್ಮ ಸ್ನೇಹಿತ, ಆತನು ಕೂಡ ಮುಂದಿನ ಶಿಕ್ಷಣಕ್ಕಾಗಿ ಧಾರವಾಡಕ್ಕೆ ಹೋದ.
ಹ್ಮ್.
ಅದಾದ್ಮೇಲೆ ನಾನು ಬಿಡಬೇಕು ಅಂತಂದಾಗ ಸಂಸ್ಥೆಯವರು ಅಂದ್ರೆ ಆಗಿನ ಅಧ್ಯಕ್ಷರಾಗಿರುವಂತ ವೀರಣ್ಣ ಭೋವಿಯವರು ಮತ್ತು ಕಾರ್ಯದರ್ಶಿಯಾಗಿರುವಂತ ವಿಜಯಲಕ್ಷ್ಮಿ ಅಂತೇಳಿ ಅವ್ರ ಮಗಳು, ಅವರಿಬ್ರು ನನಗೆ ವಿನಂತಿ ಮಾಡ್ಕೊಂಡ್ರು, ಇಲ್ಲ ನೀವು ಶಾಲೆ ಬಿಡಬಾರ್ದು, ನೀವು ಶಾಲೆ ಬಿಟ್ರೆ ನಾವು ಶಾಲೆನೇ ಮುಚ್ತೀವಿ ಅಂತ ನನಗೆ ವಿನಂತಿ ಮಾಡ್ಕೊಂಡ್ರು. ಮತ್ತು ನಾನು ಕೂಡ ಏನಾದರೂ ಮಾಡಬೇಕು ಅಂತ ನಾನು ಪ್ರಾರಂಭದಿಂದನೂ ಕೂಡ ನನ್ನಲ್ಲಿ ಒಂದು ಹಂಬಲ ಯಾವಾಗಲೂ, ನಾನು ಯಾವಾಗಲೂ ಪ್ರಾರಂಭದಲ್ಲಿ ಶಿಕ್ಷಣ ಪಡೆಯುವಂಥ ಸಂದರ್ಭದಲ್ಲಿ ನಾನು ಅಂಕಗಳಿಗೋಸ್ಕರ ನಾನು ಯಾವತ್ತೂ ಶಿಕ್ಷಣ ಪಡಿತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಒಂದು ನಾನು ಪಾಠ ಅಧ್ಯಯನ ಮಾಡಬೇಕು ಅಥವಾ ಒಂದು ಪರೀಕ್ಷೆ ಬರಿಬೇಕು ಅಂತಂದ್ರೆ ನಾನು ಎರಡು ರೀತಿ ಯೋಚನೆ ಮಾಡ್ತಿದ್ದ. ಒಂದು ಆಗಿನ ಅಂಕಕ್ಕಾಗಿ, ಒಂದು ಮುಂದಿನ ಜೀವನಕ್ಕಾಗಿ. ಅಂದ್ರೆ ಈ ಪಾಠ ಮುಂದಿನ ನನ್ನ ಜೀವನಕ್ಕೆ ಏನ್ ಹೇಳ್ಕೊಡ್ತದ ಅನ್ನೋದು ನಾನು ಮೌಲ್ಯಗಳನ್ನ ಆ ಪಾಠದಲ್ಲಿ ನಾನು ಅವಾಗಿನಿಂದಲೇ ಹುಡುಕಿ ತೆಗಿತಿದ್ದ.
ಹೌದು. ಹ್ಮ್.
ಹಾಗಾಗಿ ನಾನು ಇವರ ಒಂದು ಏನ್ ನನ್ನ ಮೇಲೆ ಮೌಲ್ಯಗಳ ಆಧಾರದ ಮೇಲೆ ನನ್ನ ಮೇಲೆ ನಂಬಿಕೆ ಇಟ್ಟಾರ, ಆ ನಂಬಿಕೆಗೆ ನಾನು ಒಪ್ಪಿಗೆ ಕೊಟ್ಟು ನಾನು ಅಲ್ಲೇ ಉಳಕ್ ಉಳ್ಕೊಳಕ್ ನಾನು ಅಲ್ಲೇ ಉಳ್ಕೊಂಡೆ.
ಹ್ಮ್. ಹ್ಮ್.
ಆ ನನ್ನ ಒಂದು ಪ್ರತಿಭೆ ನೋಡಿ, ನನ್ನ ಒಂದು ಎಲ್ಲ ಕಮಿಟ್ಮೆಂಟು, ನನ್ನೆಲ್ಲ ಒಂದು ಕೆಲಸ ಕಾರ್ಯಗಳು ನೋಡಿ ನನ್ನ ಪ್ರಧಾನಾಧ್ಯಾಪಕರ ಹುದ್ದೆಯನ್ನ ಕೊಟ್ಟರು ಆ ಶಾಲೆಯಲ್ಲಿ.
ಎಲ್ಲಿ ಆ ಸ್ಕೂಲ್ ಒಳಗೆ?
ಶಿವಕುಮಾರ್ ಅವ್ರು ಹೋದ ನಂತರ ಯಾರೂ ಇರಲಿಲ್ಲ, ಒಂದು ಐದು ಜನ ಇದ್ದರು.
ಹ್ಮ್ ಹ್ಮ್.
ಆದರೆ ನನ್ಗೆ ಅವರು ಆಯ್ಕೆ ಮಾಡಿ ನೀವೇ ನಡ್ಸ್ಕೊಂಡು ಹೋಗ್ಬೇಕು ಅಂತೇಳಿ ನನಗೆ ಕೊಟ್ಟರು. ಅವಾಗ ಒಂದು ನೂರ ಐವತ್ತು ವಿದ್ಯಾರ್ಥಿಗಳು ಅಲ್ಲಿ ಕಲ್ಲೂರಿನಲ್ಲಿ ನಮ್ಮ ಶಾಲೆಯಲ್ಲಿ ಓದ್ತಾ ಇದ್ರು. ಅವಾಗ ಪ್ರಾರಂಭದಲ್ಲಿ ಐದನೇ ತರಗತಿವರೆಗೆ ಮಾತ್ರ ಇತ್ತು ಅದು ಶಾಲೆ, ಅವ್ರ ಮನೆಯಲ್ಲೇ ನಡೀತಿತ್ತು.
ಹ್ಮ್.
ಆಮೇಲೆ ನಾನು ಪ್ರಧಾನಾಧ್ಯಾಪಕರಾಗಿ ನವೆಂಬರ್ ಒಂದನೇ ತಾರೀಕು ನಾನು ಜವಾಬ್ದಾರಿ ತಗೊಂಡೆ. ಎಲ್ಲಿವರೆಗೆ ಅಂತಂದ್ರೆ ಎರಡ್ ಸಾವಿರ ಹದಿನಾರರವರೆಗೆ ನಾನು ಪ್ರಧಾನಾಧ್ಯಾಪಕರಾಗಿ, ಎರಡ್ ಸಾವಿರ ಎಂಟರಿಂದ ಎರಡ್ ಸಾವಿರ ಹದಿನಾರರವರೆಗೆ ನಾನು ಒಬ್ಬ ಜವಾಬ್ದಾರಿಯುತ ಪ್ರಧಾನಾಧ್ಯಾಪಕರಾಗಿ ನಾನು ಕೆಲಸ ಮಾಡ್ಕೊತಾ ಬಂದೆ. ಅದಾದ್ಮೇಲೆ ನನಗೆ ಅನಿಸ್ತು, ಬರೀ ನಾನು ಹೆಡ್ ಮಾಸ್ಟರ್ ಆಗಿ ಕೂತು ನಾನೇ ಶಾಲೆ ನಡೆಸ್ದನಪ್ಪ ಅಂತಂದ್ರೆ ಅವ್ರ ಕುಟುಂಬದಲ್ಲಿರುವಂಥ ಮಕ್ಕಳಿಗೂ ಕೂಡ ಜವಾಬ್ದಾರಿ ಬರಬೇಕು.
ಹೌದು.
ಹ್ಮ್.
ಹಾಗಾಗಿ ನಾನು ಸ್ವಲ್ಪ ದೂರ ಸರಿದು ನಂದೇ ಆದಂತ ಒಂದು ಏನಾದರೂ ಸ್ವಾವಲಂಬನೆ ದಿಕ್ಕಿನಲ್ಲಿ ನಾನು ಕೂಡ ಒಂದು ಸಂಸ್ಥೆ ಹಾ ಮಾಡಿದೆ ನಾನು.
ಅಂದ್ರೆ ನಿಮ್ ಪ್ಲಾನ್ ಏನದ ಅದು ಎಕ್ಸಿಕ್ಯೂಟ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ರ ಅವಾಗ.
ಯಾಕಂದ್ರೆ ನಾನು ಒಂದ್ ಕಡೆ ದುಡಿಯೋದಕ್ಕಿಂತ ಅವ್ರಿಗೂ ಕೂಡ ನಾನು ಪೂರ್ಣ ಪ್ರಮಾಣದಲ್ಲಿ ಅವ್ರಿಗೆ ಕೆಲಸ ಕೊಟ್ಟು, ಯಾಕಂದ್ರೆ ಒಂದ್ ಹಂತಕ್ಕೆ ನಾನು ಶಾಲೆ ಬೆಳೆಸಿದ್ದೆ. ಯಾಕಂದ್ರೆ ನಾನು ಇವತ್ತಿರ್ಬೋದು, ನಾಳೆ ಹೋಗ್ಬೋದು, ಆದ್ರೆ ಕೊನೆಗೆ ಕೈ ಹಿಡೋದು ಅವ್ರ ಕುಟುಂಬದವರಿಗೆ ಆ ಶಾಲೆ.
ಹಾ. ಹೌದು.
ಅವ್ರು ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗ್ಬೇಕು, ಅವ್ರ ಇನ್ವಾಲ್ವ್ಮೆಂಟ್ ಜಾಸ್ತಿ ಆಗ್ತಿರ್ಲಿಲ್ಲ.
ಹ್ಮ್.
ಹಾಗಾಗಿ ನಾನು ಅವ್ರ ಇನ್ವಾಲ್ವ್ಮೆಂಟ್ ಆಗ್ಬೇಕು ಅಂತೇಳಿ ನಾನು ದೂರ ಸರ್ದೆ.
ಒಂಥರ ನೀವ್ ಹೆಂಗಂದ್ರ ಅಂದ್ರ ಅವ್ರಿಗೆ ಬ್ಯಾಕ್ ಬೋನ್ ಆಗಿ ಅಷ್ಟ್ ವರ್ಷ ಅಲ್ಲಿ ಸೇವೆ ಸಲ್ಲಿಸಿ ಅವ್ರಿಗೆ ಮಾರ್ಗದರ್ಶನ ಮಾಡಿ ನೀವು ಹೊರಗ್ ಬಂದ್ರಿ.
ಹಾ ಹಾ ಅದಕ್ಕ ಮ ಪ್ರಾರಂಭದಲ್ಲಿ ಮನೆಯಲ್ಲೇ ಶಾಲೆ ನಡೆಸ್ತಿದ್ದೆವು.
ಹಾ. ಹ್ಮ್.
ಆಮೇಲೆ ಸರ್ಕಾರದ ಅನುದಾನದಲ್ಲಿ ದಾನಿಗಳ ಸಹಕಾರದಿಂದ ಅವರ ಒಂದು ಸ್ವಂತ ನಾಲ್ಕು ಎಕರೆ ಜಾಗವನ್ನು ಕೊಟ್ಟಿದ್ದಾರೆ.
ಹ್ಮ್.
ನಮ್ಮ ನಮ್ಮ ವೀರಣ್ಣವರ ಧರ್ಮಪತ್ನಿ ಕಮಲಮ್ಮಕ್ಕ ಅಂತಿದ್ದಾರೆ, ಅವರು ನಾಲ್ಕು ಎಕರೆ ಆ ಒಂದು ಸಂಸ್ಥೆಗೆ ಜಾಗ ಕೊಟ್ಟಿದ್ರು.
ಹ್ಮ್.
ಅದು ಅಲ್ಲಿ ಒಂದು ಕಟ್ಟಡವನ್ನ ನಮ್ಮ ನಾನಿದ್ದಾಗೇನೆ ಅದಕ್ಕೊಂದು ಆಕ್ಷನ್ ಪ್ಲಾನ್ ಮಾಡಿಸಿ ಅದನ್ನ ನಿರ್ಮಾಣ ಮಾಡಿಸಿ, ನಿರ್ಮಾಣ ಮಾಡಿದ್ಮೇಲೆ ಅದೇನು ಶಾಲೆಗೆ ಹೋಗ್ಬೇಕು ಅನ್ನೋ ಅಷ್ಟಿಗೆ ನಾನು ಏಪ್ರಿಲ್ ಹತ್ತನೇ ತಾರೀಕು ನಾನು ಎಲ್ಲ ನನ್ನ ಜವಾಬ್ದಾರಿಗಳನ್ನ ಲಿಖಿತವಾಗಿ ಎಲ್ಲ ರೀತಿಯ ಒಂದು ತುಂಬ ಹರ್ಷದಿಂದ, ಯಾವುದೇ ರೀತಿ ಸಂಘರ್ಷ ಇರ್ಲಾರ್ದನೆ ಖುಷಿ ಖುಷಿಯಿಂದ, ಇಲ್ಲ ನಂದು ಆದಂತ ಒಂದು ಯೋಜನೆಗಳಿವೆ, ನಾನು ಬೇರೆ ಬೇರೆ ಯೋಜನೆಗಳಲ್ಲಿ ನಾನು ತೊಡಸ್ಕೊಂಡಿದ್ದೀನಿ, ಹಾಗಾಗಿ ನನ್ಗೇನು ಶಾಲೆಯಿಂದ ಏನು ಸಮಸ್ಯೆ ಇಲ್ಲ, ನಾನೇ ಸ್ವತಃ ಸ್ವಇಚ್ಛೆಯಿಂದ ಬಿಡ್ತಾ ಇದ್ದೀನಿ ಅಂತ ಹೇಳಿ ಅವ್ರು ಖುಷಿ ಖುಷಿಯಿಂದ ಮಾತಾಡಿ ನಾನು ಶಾಲೆಯನ್ನು ಅವ್ರಿಗೆ ಜವಾಬ್ದಾರಿ ಕೊಟ್ಟು ನಾನು ಅಲ್ಲಿಂದ ಬಿಟ್ಟೆ.
ಹ್ಮ್. ಹ್ಮ್.
ನಾನು
ಹ್ಮ್. ಅಲ್ಲಿ ನಿಮ್ ನಿಮ್ದೇನ ನೀವು ಅಂದಿದ್ರಲ್ಲ, ನಾನು ಸ್ವಂತ ಏನಾದ್ರು ಮಾಡ್ಬೇಕು, ನಾ ಹತ್ತಾರು ಜನಕ್ಕೆ ಕೆಲ್ಸ ಕೊಡ್ಬೇಕು, ಸೊ ನಮ್ಲಿಂದ ಅವರು ಒಂದಷ್ಟು ಬದುಕನ್ನ ನಡೆಸ್ಲಿ ಅಂತ ಪ್ಲಾನ್ ಮಾಡ್ತೀರಿ. ಸೊ ಪ್ಲಾನ್ ಮಾಡಿ ನೀವು ಒಂದ್ ಸಂಸ್ಥೆನ ಶುರು ಮಾಡ್ತೀರಿ. ಅದು ಈ ಗಡಿ ಭಾಗದೊಳಗ, ಅದು ತೆಲಂಗಾಣ ಮತ್ತು ಕರ್ನಾಟಕ ಗಡಿ ಭಾಗದೊಳಗೆ ಕನ್ನಡ ಮಾಧ್ಯಮ ಶಾಲೆನೇ ನಾ ಪ್ರಾರಂಭ ಮಾಡ್ಬೇಕು ಅಂತ ನಿಮ್ದೇನು ಉದ್ದೇಶ ಅದ್ರ ಬಗ್ಗೆ? ಯಾಕೆ ಇಲ್ಲೇ ಆಯ್ಕೆ ಮಾಡಿದ್ರೆ ಜಾಗನ ಮತ್ತ ಅದೇ ಗಡಿ ಭಾಗನೇ ಆಗ್ಬೇಕಾಯ್ತು ನಿಮ್ಗೆ?
ನಾನು ಕಲ್ಲೂರಿನಲ್ಲಿ ಅವರೆಲ್ಲ ಕುಟುಂಬದವ್ರಿಗೆ ಹೇಳಿ ಶಾಲೆ ಬಿಟ್ಟಾಗ ನನಗ ನಮ್ಮ ಮನೆಯವರು ಮತ್ತು ಏನು ಸವಿತವರು ಅಂತ ನಮ್ಮ ಮನೆಯವ್ರು ಏನಿದ್ದಾರೆ, ನಾನು ನಮ್ಮ ಮನೆಯವ್ರ ಜೊತೆ ಚರ್ಚೆ ಮಾಡ್ತೀನಿ. ಏನಂದ್ರೆ ನಾನು ಸರ್ಕಾರಿ ನೌಕರಿಯನ್ನ ನಾನು ಸ್ಪರ್ಧಾತ್ಮಕ ಯುಗದಲ್ಲಿ ಇವತ್ತು ಏನಾದರೂ ಪರೀಕ್ಷೆ ಬರೆದು ನಾನು ಮಾಡಿದ್ರೆ ನಾನು ನಮ್ಮ ಕುಟುಂಬ ಅಷ್ಟೇ ನಾವು ಬದುಕ್ತೀವಿ, ಆದ್ರೆ ನಾನು ಸಮಾಜಕ್ಕೆ ಏನಾದರೂ ಕೊಡ್ಬೇಕಂತ ನಂದು ಹಪಾಪಿ ಇದೆ, ನಂದು ಉದ್ದೇಶ ಇದೆ.
ಓಹೋ ಹೋ. ಅಂದ್ರೆ ನಾವು ಒಂದು ಫ್ಯಾಮಿಲಿಗೆ ಸೀಮಿತ ಆಗೋದಕ್ಕಿಂತ ಸಮಾಜಕ್ಕೆ ಒಂದು ಕೊಡುಗೆ ಕೊಡೋಣ ಅಂದ್ರೆ
ನಾನು ಸೀಮಿತ ಆಗ್ಬಾರ್ದು, ಕೊಡುಗೆ ಕೊಡ್ಬೇಕು. ನಮ್ಮ ಮನೆಯವರು ನೀವು ಏನ್ ಮಾಡ್ತೀರಿ ನಾನು ಪೂರ್ಣ ಸಹಕಾರ ಕೊಡ್ತೀನಿ ರೀ, ನೀವು ಏನಾದರೂ ಮಾಡಿ, ಹಾ ನೀವು ಮಾಡಿ, ಚೆನ್ನಾಗಿ ಮಾಡಿ, ಏನ್ ಮಾಡ್ತೀರಿ ಮಾಡಿ, ನಾನು ಸಹಕಾರ ನಂದು ಯಾವಾಗ್ಲೂ ಇರ್ತದ ಅಂತಂದಾಗ, ಇಲ್ಲ ನಾನು ಶಾಲೆ ತೆಗಿಬೇಕಂತ ನಂದು ಯೋಚನೆ ಇದೆ, ನಾನು ಆ ಕ್ಷೇತ್ರದಲ್ಲಿ ಕೆಲಸ ಮಾಡ್ಬೇಕು ಅಂತ ನಾನು ಅನ್ಕೊಂಡಿದ್ದೀನಿ ಅಂದ್ರೆ ಈಗ ಪೂರ್ಣ ಪ್ರಮಾಣದಲ್ಲಿ ಸಹಮತ ಕೊಡ್ತಾಳೆ.
ಅವರು ಒಪ್ಕೊಂಡ್ರ. ಹಾ. ಹ್ಮ್.
ಮತ್ತು ನಮ್ಮ ಕುಟುಂಬದವರು ಕೂಡ ನನಗೆ ಪೂರ್ಣ ಯಾರು ಕೂಡ ವಿರೋಧ ಮಾಡ್ಲಿಲ್ಲ, ಇಲ್ಲ ಮಾಡಪ್ಪ ನಮ್ದು ಸಹಕಾರ ಇರ್ತದ ಅಂತೇಳಿ.
ಯಾಕಂತಂದ್ರೆ ಇದು ಈ ದಿನದೊಳಗ, ಅಂದ್ರೆ ಈ ದಿನಮಾನದೊಳಗ ಒಂದು ಸ್ಕೂಲ್ ತೆಗಿಬೇಕು, ಒಂದು ಶಾಲೆ ಕಟ್ಟಬೇಕು, ಒಂದು ಸಂಸ್ಥೆ ಕಟ್ಟಬೇಕಂತಂದ್ರೆ ಸಾಕಷ್ಟು ಕೈ ಸುಟ್ಕೊಳ್ಬೇಕಾಗ್ತದೆ.
ಹೌದು, ನಾನು ನಮ್ಮ ಮನೆಯವ್ರ ಜೊತೆ ಚರ್ಚೆ ಮಾಡಿದಾಗ ಎಲ್ಲಿ ಮಾಡ್ತೀರಿ ಅಂತ ಕೇಳಿದ್ರು ನನಗೆ. ನಮ್ಮ ಮನೆಯವರು ಕೇಳಿದ್ರು, ನಮ್ಮ ಮನೆಯವರು ಕೂಡ ನನಗೆ ಕೇಳ್ತಾರೆ, ಎಲ್ಲಿ ಶಾಲೆ ಪ್ರಾರಂಭ ಮಾಡ್ತೀರಿ ಅಂದಾಗ ನಾನಂದೆ ನಮ್ಮ ಊರಲ್ಲಿ ಮಾಡೋಣ ಪ್ರಾರಂಭದಲ್ಲಿ ಅಂತಂದೆ, ನಿಡಗುಂದದಲ್ಲಿ ಪ್ರಾರಂಭ ಮಾಡೋಣ ಅಂದಾಗ ನಾನು ಶಾಲೆ ಬಿಟ್ಟಿದ್ದು ನಮ್ಮ ಈ ಭಾಗದ ಪಾಲಕರಿಗೆ ಗೊತ್ತಾಗ್ತದೆ, ಕಾಶಿನಾಥ್ ಅವರು ಶಾಲೆ ಬಿಟ್ಟಿದ್ದಾರೆ, ಅವ್ರಿಗೆ ಈ ಭಾಗದಿಂದ ನಾವು ಕಳ್ಸೋದು ಬೇಡ, ಅವ್ರ ಚಿಂತನೆ, ಅವ್ರದ್ದು ಯೋಜನೆ, ಅವ್ರ ಕಾರ್ಯಶೈಲಿ ಬಹಳ ವಿಭಿನ್ನವಾಗಿದೆ, ಮಕ್ಕಳ ಜೊತೆ ಎಲ್ಲರ ಜೊತೆ ಬೆರೆಯುವಂಥದ್ದು, ಹಾಗಾಗಿ ನಮ್ಮ ಭಾಗದಲ್ಲಿ ಅವ್ರಿಗೆ ಇಟ್ಕೊಳ್ಳೋಣ ಅಂತೇಳಿ ನನಗೆ ಸ್ವಲ್ಪ ಜನ ಮಿರಿಯಾಣ ಪಾಲಕರು ನನಗೆ ಬಂದು ಭೇಟಿ ಆಗ್ತಾರೆ,
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಸ್ವತಃ ಅವರೇ ಬಂದು ನಿಮಗೆ ಭೇಟಿ ಆಗ್ತಾರೆ.
ಭೇಟಿ ಆಗ್ತಾರೆ.
ಹ್ಮ್
ಇಲ್ಲ ನಾವು ಮಿರಿಯಾಣದಲ್ಲಿ ನಿಮಗೆ ಜಾಗ ಮಾಡ್ಕೊಡ್ತೀವಿ, ನೀವೇ ಅಲ್ಲೊಂದು ತೆಗೀರಿ ಶಾಲೆ, ನಾವೆಲ್ಲ ಸಹಕಾರ ಕೊಡ್ತೀವಿ ಅಂತೇಳಿ ಮಿರಿಯಾಣ ಪಾಲಕರು ನಮಗೆ ನನಗೆ ವಿನಂತಿ ಮಾಡ್ಕೊಳ್ತಾರೆ.
ಹ್ಮ್.
ನಾನು ಮೊದಲ ಇರುವಂಥ ನಿರ್ಧಾರ ನಮ್ಮ ಊರಲ್ಲೇ ಮಾಡ್ಬೇಕಾಗಿರೋದನ್ನ ನಾನು ಮಿರಿಯಾಣಕ್ಕೆ ಮಾಡಬೇಕು ಅಂತ ನಾನು ಬದಲಾವಣೆ ಮಾಡ್ತೀನಿ.
ಹ್ಮ್.
ಆಮೇಲೆ ಸ್ವತಃ ಅವರೇ ಪಾಲಕರೇ ಎಲ್ಲ ಬಂದು ಜಾಗವನ್ನ ನೋಡ್ತಾರೆ. ನೀವು ತಾವೆಲ್ಲ ಈಗೇನು ನನಗೆ ಚಿತ್ರೀಕರಣ ಮಾಡ್ತಾ ಇದ್ದೀರಿ, ಈ ಜಾಗ ನಾನ್ ನೋಡಿರುವಂಥದ್ದಲ್ಲ, ಸ್ವತಃ ಪಾಲಕರೇ ಇದನ್ನ ಆಯ್ಕೆ ಮಾಡಿರುವಂಥದ್ದು ಜಾಗ ಇಲ್ಲಿನ ಮಿರಿಯಾಣ ಪಾಲಕರು.
ಹೌದು. ಓಹೋ ಹೋ ಅಂದ್ರೆ ಸ್ವತಃ ಅವ್ರ ಮಕ್ಕಳಿಗೆ ಎಲ್ಲಿ ಓದಿಸ್ಬೇಕು ಅಂತ ಅವರೇ ಜಾಗನ ಫಿಕ್ಸ್ ಮಾಡ್ಕೊಂಡಿದ್ರು.
ಹಾ ಮಾಡಿ ಇಲ್ಲ ನಿಮಗೆ ನಾವು ಎಲ್ಲ ಮಾಡ್ಕೊಡ್ತೀವಿ ವ್ಯವಸ್ಥೆ, ನೀವು ಬಂದು ನಿಮ್ದು ಶಿಕ್ಷಣ ಸಂಸ್ಥೆ ಪ್ರಾರಂಭ ಮಾಡಿ ಶಾಲೆ ನಡೆಸ್ರಿ ಅಂತೇಳಿ. ಇದು ಏನ್ ನಾವು ನಿಂತೀವಿ, ಇದು ನಮ್ಮ ಮಿರಿಯಾಣದ ಒಂದು ರೆಡ್ಡಿ ಮನೆತನದ ಪಿ ಹರಿಶ್ಚಂದ್ರ ರೆಡ್ಡಿ ಅಂತೇಳಿ ಈ ಮನೆಯ ಒಡೆಯರು ಅವರು ಹರಿಶ್ಚಂದ್ರ ರೆಡ್ಡಿ ಅಂತೇಳಿ.
ಹ್ಮ್ ಹ್ಮ್ ಹರೀಶ್. ಹ್ಮ್ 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 ಹ್ಮ್
ಇವರು ವಕೀಲರು ಮೂಲತಃ. ಆಗಿನ ಕಾಲದಲ್ಲಿ ಸ್ವತಂತ್ರದಲ್ಲಿನೇ ಪೂರ್ವದಲ್ಲಿ ಇವರು ವಕೀಲರಾಗಿ ವೃತ್ತಿಯನ್ನ ಮಾಡಿರುವಂಥವ್ರು.
ಹ್ಮ್ ಹ್ಮ್ ಹ್ಮ್
ಆ ಅವ್ರಿಗೆ ನಾವು ಅವ್ರ ಮಗ ಇರ್ತಾನೆ ಅವಾಗ, ಪಿ ಹರಿಶ್ಚಂದ್ರ ರೆಡ್ಡಿ ಅವ್ರ ಮಗ, ಆ ಹರಿಶ್ಚಂದ್ರ ರೆಡ್ಡಿ ಅವ್ರ ಮಗರು ಅವ್ರು ಇರ್ತಾರೆ.
ಹ್ಮ್. ಹ್ಮ್ ಹ್ಮ್.
ಅವ್ರಿಗೆ ನಾವು ಭೇಟಿ ಆಗ್ತೀವಿ. ಭೇಟಿ ಆದಾಗ ಪಾಲಕರು ಮೊದಲೇ ಹೇಳಿರ್ತಾರೆ, ಇಂಥವ್ರು ಕಾಶಿನಾಥ್ ಮಡಿವಾಳ ಅಂತೇಳಿ ಶಿಕ್ಷಕರು ಇಂಥ ಕಲ್ಲೂರಿನಲ್ಲಿ ಮಾಡಿದ್ದವರು, ಅವರು ಈಗ ಅವರೇ ಶಾಲೆ ತೆಗಿಬೇಕಂತೇಳಿ ನಾವೆಲ್ಲರೂ ಪಾಲಕರೆಲ್ಲ ಹೇಳತ್ತೀವಿ, ಈಗ ಅವ್ರಿಗೆ ಜಾಗ ಕೊಡ್ರಿ ಅಂದಾಗ ಆಯ್ತು ಅವ್ರಿಗೆ ಕರ್ಕೊಂಬರ್ರಿ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಅವಾಗ ಅವ್ರಿಗೆ ನನಗೆ ಭೇಟಿ ಮಾಡಿಸ್ತಾರೆ. ಎಂದು ನಾವು ಭೇಟಿಯಾಗಿವ ಅಂತಂದ್ರೆ ಯುಗಾದಿ ಹಬ್ಬದಿಂದ ಅಂದ್ರೆ ನಾವು ಭೇಟಿಯಾಗಿವಿ. ನಾವು ವರ್ಷದಲ್ಲಿ ಅವ್ರು ಎರಡ್ ಮೂರು ಬಾರಿನೇ ಇಲ್ಲಿಗೆ ಬರ್ತಾರೆ ಮಿರಿಯಾಣಕ್ಕೆ.
ಓಹೋ ಅಂದ್ರೆ ಭಾರತೀಯರ ಹೊಸ ವರ್ಷದ ದಿನ.
ಹಾ <laughs> ಅವತ್ತೇ ನಾವು ಯುಗಾದಿ ಹಬ್ಬದ ದಿನದಂದೇ ಅವ್ರಿಗೆ ನಾವು ಭೇಟಿ ಆಗ್ತೀವಿ.
ಹಾ
ಅವ್ರು ಪೂರ್ಣ ಸಹಕಾರ ಕೊಡ್ತಾರೆ, ಇಲ್ಲ ನೀವು ಮಾಡಿ ನಾವು ಸಹಕಾರ ಕೊಡ್ತೀವಿ ಅಂತ ಅವರೆಲ್ಲ ಜಾಗ ತೋರಿಸ್ತಾರೆ.
ಹ್ಮ್.
ಅವಾಗ ನನಗೆ ಇಷ್ಟ ಆಗ್ತದೆ. ಪ್ರಾರಂಭದಲ್ಲಿ ಅಂದ್ರೆ ಹನುಮಾನ್ ಮಂದಿರ ಇರ್ತದೆ ಒಳಗಡೆ.
ಹೌದು. ಹಾ ಇಲ್ಲಿ
ನಮ್ದು ಚಿಂತನೆ ಆಧಾರದ ಮೇಲೆ ದೇವಾಲಯ, ಇವತ್ತು ನಾವೇನ್ ಭಾರತೀಯರಿದ್ದೀವಿ, ಆಧ್ಯಾತ್ಮಿಕ ಕೇಂದ್ರಗಳಿಗೆ ನಾವು ತುಂಬಾ ಇಷ್ಟಪಡೋದ್ರಿಂದ ದೇವಾಲಯ ನೋಡ್ತೀನಿ ನಾನು.
ಹಾ
ದೇವಾಲಯ ನಮಗ ತುಂಬಾ ಯಾವಾಗ್ಲೂ ಶಕ್ತಿ ಇರ್ತದ ಅಂತ ತಿಳ್ಕೊಂಡು ದೇವಾಲಯ ಪರಿಸರ ನೋಡಿ ಇದನ್ನ ನಾನು ಆಯ್ಕೆ ಮಾಡಿ, ಇದು ಮಿರಿಯಾಣ ಗ್ರಾಮದ ಏನು ರೆಡ್ಡಿ ಮನೆತನ ಇದ್ದಾರೆ, ಅವರು ಹೊರಗಡೆ ಹೋಗ್ಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಅವ್ರ ಕುಟುಂಬದವರಿಗೋಸ್ಕರನೇ ಕಟ್ಸ್ಕೊಂಡಿರುವಂತದ್ದು.
ಹಾ ಬರೀ ಫ್ಯಾಮಿಲಿ ವರಂಡ ಇದು.
ಆ ಅವರು ಈ ಒಂದು ಏರಿಯಾ ದೊಡ್ಡ ಮನೆತನ, ಆ, ಹಿಂದಕ್ಕೆ ಪಾಳೆಗಾರ ಅಂತ ನಾವೇನ್ ಕರಿತೀವಿ, ಅವರು ಈ ಭಾಗದಲ್ಲಿ ಅಂದ್ರೆ ಈ ಶಾದಿಪುರ್ ಹಿಡ್ಕೊಂಡು ಮಿರಿಯಾಣ, ಕಲ್ಲೂರು ಇದೆಲ್ಲವನ್ನ ಇವರ ಕಪಿ ಮುಷ್ಟಿಯಲ್ಲಿ ಇವರೇ ಮಾಡ್ತಾ ಇದ್ರು ಹಿಂದಕ್ಕೆ.
ಹಾ ಹಾ ಹಾ. ಹಾ.
ಅವ್ರಿಗೋಸ್ಕರನೇ ಇದು ದೇವಾಲಯ ನಿರ್ಮಾಣ ಮಾಡಿರುವಂತದ್ದು.
ಹಾ, ಹಾ, ಹಾ. ಅಂದ್ರೆ ನಿಮಗ ಇಲ್ಲಿ ಒಂದು ಸ್ಕೂಲ್ ನಡ್ಸ್ಬೇಕಂತೇಳಿ ಇದೇ ರೀತಿಯಾದಂತ ಒಂದು ಸ್ಕೂ ಬಿಲ್ಡಿಂಗ್ ಇರ್ಬೇಕು, ಹಿಂಗಿರ್ಬೇಕು ಏನೂ ಕನಸಿಲ್ಲ ನಿಮ್ಗ. ಒಟ್ಟ ಎಜುಕೇಶನ್ ಕೊಡ್ಬೇಕು, ಮಕ್ಕಳಿಗೆ ಶಿಕ್ಷಣ ಕೊಡ್ಬೇಕು.
ಶಿಕ್ಷಣ ಕೊಡಬೇಕು, ನಾನು ಗಡಿ ಭಾಗದಲ್ಲಿ ಏನಾದ್ರೂ ಮಾಡಬೇಕು. ಯಾಕಂದ್ರೆ ನಾನು ಕಲ್ಲೂರಿನಲ್ಲಿ ಪ್ರಧಾನಾಧ್ಯಾಪಕರಾಗಿ ನಾನು ಕೆಲಸ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ತೆಲುಗು ಭಾಷೆಯ ಪ್ರಭಾವ ಬಹಳ ಇತ್ತು ಅವಾಗ. ಎರಡ್ ಸಾವಿರ ಆರರಲ್ಲಿ ನಾನು ಏನ್ ಬಂದೆ, ಅವಾಗ ಪ್ರತಿಯೊಬ್ರು ತೆಲುಗುನೇ ಮಾತಾಡ್ತಾ ಇದ್ರು.
ಹಾ. ಇಲ್ಲಿ
ಕಲ್ಲೂರಿನಲ್ಲಿ ಮಾತಾಡ್ತಾ ಇದ್ರು, ಮಿರಿಯಾಣದಲ್ಲಿ, ಮಿರಿಯಾಣದಿಂದ ನಾವು ಇರುವಂತ ಶಾಲೆಗೆ ಬಹಳ ಜನ ಬರ್ತಾ ಇದ್ರು ಅವಾಗ.
ಹಾ.
ಎಲ್ಲರೂ ಕೂಡ ತೆಲುಗುನೇ ಮಾತಾಡ್ತಾ ಇದ್ರು. ನಾವು ಕನ್ನಡದಲ್ಲಿ ಮಾತಾಡ್ಬೇಕಂತಂದ್ರೆ ಬಹಳ ಹರಸಾಹಸ ಪಡ್ಬೇಕಾತಿತ್ತು ಮತ್ತು ಪಾಠವನ್ನು ಮಾಡ್ಬೇಕಾದ್ರೆ ಅವ್ರಿಗೆ ಯಾವುದೇ ರೀತಿ ತಿಳಿತಾ ಇರ್ಲಿಲ್ಲ.
ಫುಲ್ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ತೆಲುಗುನೇ.
ತೆಲುಗುಮಯನೇ, ತೆಲುಗುಮಯದಾಗೆ ಇತ್ತು.
ಹಾ.
ಹಾಗಾಗಿ ನಾನು ಅನ್ಕೋತಾ ಇದ್ದೆ, ಇವ್ರಿಗೆ ಏನ್ ಮಾಡ್ಬೇಕು, ಯಾವ ರೀತಿ ಬದಲಾವಣೆ ಮಾಡ್ಬೇಕು. ಇವತ್ತು ಇವರು ಇವತ್ತು ತಂದೆ ತಾಯಿ ಮಾತನಾಡ್ತಾ ಇದ್ದಾರೆ ಪರವಾಗಿಲ್ಲ, ಮುಂದೆ ಇವರ ಭವಿಷ್ಯ, ಮಕ್ಕಳ ಭವಿಷ್ಯ ಏನು?
ಹಾ.
ಆ, ಕರ್ನಾಟಕದಲ್ಲಿದ್ದಾರೆ, ಇವರಿಗೆ ಮುಂದೆ ಸರ್ಕಾರಿ ನೌಕರಿ ಆಗಿರ್ಬೋದು, ವ್ಯವಹಾರ ಆಗಿರ್ಬೋದು. ಇವತ್ತೊಂದು ಸಣ್ಣ ಒಂದು ಕೆಲಸ ಆಗ್ಬೇಕು ಅಂದ್ರೆ ಚಿಂಚೋಳಿ ತಾಲೂಕ ಹೋಗ್ಬೇಕು, ಅಲ್ಲಿ ಕನ್ನಡದಲ್ಲೇ ವ್ಯವಹಾರ ಮಾಡ್ಬೇಕು, ಇವ್ರಿಗೆ ಕನ್ನಡ ಬರಲ್ಲ.
ಹ್ಮ್.
ಹಾಗಾಗಿ ನಾನು ಸಾಮಾಜಿಕ ಭಾಷೆಯ ತುಡಿತ ನನಗೆ ಪ್ರಾರಂಭ ವಿದ್ಯಾರ್ಥಿ ದೆಸೆಯಿಂದಲೂ ಕೂಡ ಇದೆ ನನಗೆ.
ಅಂದ್ರೆ ಈ ಗಡಿ ಭಾಗದೊಳಗ ಒಂದು ತೆಲುಗುಮಯ ಆಗಿರೋದ್ರಿಂದ ಕನ್ನಡನ ಬೆಳೆಸ್ಬೇಕಂತ ನಿಮ್ಮ ಉದ್ದೇಶ.
ಆ ಉದ್ದೇಶ ಬಂತು.
ಹಾ.
ಉದ್ದೇಶ ಬರೋಗೋಸ್ಕರ ಇವರು ನಮ್ಮ ಪಾಲಕರು ಕೂಡ ನನಗೆ ವಿನಂತಿ ಮಾಡಿರೋ ಸಲುವಾಗಿ ಅಚ್ಚ ಕನ್ನಡ ಭಾಷೆಯಲ್ಲಿನೇ ಕನ್ನಡ ಶಾಲೆನೇ ತೆಗಿಬೇಕು. ಇವತ್ತು ಆಂಗ್ಲ ಮಾಧ್ಯಮ ಶಾಲೆಗಳ ಪ್ರಭಾವ ಇದ್ರೂ ಸಹ, ಇವತ್ತು ಶಿಕ್ಷಣ ಅನ್ನೋದು ವ್ಯಾವಹಾರಿಕ ಆದ್ರೂ ಸಹ ಒಂದು ಗುಣಮಟ್ಟದ ಶಿಕ್ಷಣ ಮತ್ತು ಮಾತೃಭಾಷೆಯ ಶಿಕ್ಷಣ ಮತ್ತು ಸೇವಾ ಮನೋಭಾವನೆ ಶಿಕ್ಷಣವನ್ನ ಈ ಭಾಗದಲ್ಲಿ ಕೊಡಬೇಕು ಅಂತೇಳಿ ನಾನು ಎರಡ್ ಸಾವಿರ ಹದಿನಾರರಲ್ಲಿ ನಾನು ಯೋಚನೆ ಮಾಡಿದೆ.
ಹ್ಮ್. ಹ್ಮ್.
ಯೋಚನೆ ಮಾಡಿದಾಗ ನಮ್ಮ ಕುಟುಂಬ ಮತ್ತು ನಮ್ಮ ಬಸವ ಮಾಚಿದೇವ ಸ್ವಾಮೀಜಿಗಳಂತಿದ್ದಾರೆ, ನಮ್ಮ ಆಪ್ತರು ಸ್ವಾಮೀಜಿ ನಮ್ಮ ಸಮಾಜದ್ದು, ಅವರ ಜೊತೆ ನಾನು ಚರ್ಚೆ ಮಾಡಿ ಇಲ್ಲಿ ನಾನು ಶಾಲೆಯನ್ನು ಪ್ರಾರಂಭ ಮಾಡ್ತೀನಿ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಮತ್ತು ಒಂದು ರೋಚಕ ಏನು ಅಂತಂದ್ರೆ, ಬಸವ ಮಾಚಿದೇವ ಶಿಕ್ಷಣ ಮತ್ತು ಚಾರಿಟೇಬಲ್ ಟ್ರಸ್ಟ್ ಅಂತ ಇದೆ ನಮ್ಮ ಟ್ರಸ್ಟ್ನ ಹೆಸರು.
ಹ್ಮ್.
ಆಮೇಲೆ ಅಲ್ಲಿ ಶ್ರೀ ಪಾಪನಾಶ ವಿದ್ಯಾಮಂದಿರ ಅಂತ ನಾನು ಈ ಶಾಲೆಯ ಹೆಸರು ಪ್ರಾರಂಭ ಮಾಡ್ತೀನಿ.
ಹಾ, ಆ ಆ ಹೆಸರಿನ ಉದ್ದೇಶ ಏನಂತ? ಪಾಪನಾಶನ.
ಅದೇ ಹೆಸರು ಯಾಕೆ ನಾನು ಮಾಡ್ತೀನಿ ಅಂತಂದ್ರೆ, ಈ ಮಿರಿಯಾಣದ ತುಂಬಾ ಪವಿತ್ರವಾದಂತ ದೇವಾಲಯ.
ಹ್ಮ್.
ನನಗೆ ಹಿಂದಕ್ಕೆ ನಾನು ಇಲ್ಲಿ ಕಲ್ಲೂರಿನಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಬಹಳ ಜನ ಹಿರಿಯರು ಹೇಳ್ತಿದ್ರು, ಆ ಮಿರಿಯಾಣದಲ್ಲಿರುವಂತ ಪಾಪನಾಶ ದೇವಾಲಯ ಸಾವಿರ ಗ್ರಾಮಗಳಿಗೆ ಒಂದು ದೇವಾಲಯ ಇದೆ.
ಓಹೋ.
ಅಂದ್ರೆ ಈಗೇನ್ ಬೀದರ್ನಲ್ಲಿ ಪಾಪನಾಶ ದೇವಾಲಯ ಇದೆ, ಅದು ಬಿಟ್ರೆ ಮಿರಿಯಾಣದಲ್ಲಿನೇ ಇದೆ, ಮಿರಿಯಾಣ ಬಿಟ್ರೆ ಶ್ರೀಶೈಲದಲ್ಲಿನೇ ಇದೆ.
ಓಹೋ ಹೋ ಅಂದ್ರೆ ಒಂದು ಒಂದ್ ಸಾವಿರ ಗ್ರಾಮಗಳಿಗೆ ಒಂದು ದೇವಾಲಯ ಅಂತಂದ್ರೆ ಅದು ಪಾಪನಾಶ.
ಸಾವಿರ ಗ್ರಾಮಗಳಿಗೆ ಒಂದು ದೇವಾಲಯ, ಒಂದು ದೇವಾಲಯ ಪಾಪನಾಶ ಇರ್ತಾರೆ.
ಹ್ಮ್
ಆಮೇಲೆ ಸ್ವತಃ ರಾಮನೇ ತನ್ನ ಏನು ವನವಾಸದಲ್ಲಿ ಆ ನಡೆಯುವಂತ ಸಂದರ್ಭದಲ್ಲಿ ಆತನೇ ಪ್ರತಿಷ್ಠಾಪನೆ ಮಾಡಿರುವಂತ ಇತಿಹಾಸ ಇದೆ ಈ ಒಂದು ದೇವಾಲಯಗಳು.
ಹ್ಮ್
ಹಾಗಾಗಿ ಇದೇ ಹೆಸರು ಭಾವನಾತ್ಮಕವಾಗಿ ನಮ್ಮ ಶಾಲೆಗೆ ಇರಬೇಕು. ಎಲ್ಲ ಮಿರಿಯಾಣ್ ಪಾಲಕರು ಈ ಭಾಗದಲ್ಲಿ ಈ ಒಂದು ದೇವಾಲಯ ಮತ್ತು ಈ ದೇವಾಲಯದ ಮಹತ್ವ ನಮ್ಮ ಶಿಕ್ಷಣ ಕ್ಷೇತ್ರದಿಂದ ನಾನು ಕೂಡ ಇಡೀ ರಾಜ್ಯ ಮಟ್ಟದಲ್ಲಿ, ದೇಶ ಮಟ್ಟದಲ್ಲಿ ಪಸರಿಸಬೇಕು ಅನ್ನೋ ಉದ್ದೇಶಕ್ಕಾಗಿ ಆ ಒಂದು ಶಾಲೆಯ ಹೆಸರನ್ನ ನಾನು ಪಾಪನಾಶ ಅಂತಾನೆ ನಾನು ನಿರ್ಮಾಣ ಮಾಡಿರುವ.
ಓಹೋ ಓಹೋ ಸೊ ಈ ಶಿಕ್ಷಣ ಕೊಡ್ಬೇಕು ಅಂತಂದ್ರೆ ನಿಮ್ಗೆ ಯಾವ ರೀತಿಯಾಗಿ ಏನೇನ್ ಪ್ಲಾನ್ ಮಾಡಿದ್ರಿ, ಸೊ ಈ ತರದ್ದೆಲ್ಲ ಇರ್ತದೆ. ಸೊ ಅದನ್ನೆಲ್ಲ ನಾವು ನೋಡ್ಬೋದಲ್ಲ.
ಹೌದು, ನೋಡ್ಬೋದು. ಈಗ ಇದು ಶಾಲೆ ಹೊರಗಡೆ ಪರಿಸರ.
ಹ್ಮ್
ಈಗ ನಮ್ದು ಶಾಲೆ ಪ್ರಾರಂಭವಾಗಿ ಎಂಟು ವರ್ಷ ನಡೀತಾ ಇದೆ.
ಹ್ಮ್
ನಾವು ಕೂಡ ಎಂಟು ವರ್ಷದ ಇದೇ ವರ್ಷ ನಾವು ಹತ್ತು ವರ್ಷದ ಕನಸನ್ನ ಕಂಡಿದ್ದೇವೆ, ದಶಮಾನೋತ್ಸವ ಅಂತೇಳಿ.
ಹ್ಮ್
ಇದು ಪ್ರಾರಂಭದ ಶಾಲೆಯ ಹೊರಭಾಗ ಇದ್ರೆ ಇಲ್ಲಿ ನಿತ್ಯ ಪಂಚಾಂಗ ಅಂತಿದೆ, ತಾವು ಗಮನಿಸಬಹುದು.
ಹ್ಮ್ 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 ಹ್ಮ್
ಈ ನಿತ್ಯ ಪಂಚಾಂಗ ಪ್ರತಿದಿನ ಸರಸ್ವತಿ ವಂದನದಲ್ಲಿ ನಾವು ನಮ್ಮ ಮಕ್ಕಳಿಗೆ ಹೇಳಿಸ್ತೀವಿ. ನಾವು ಪೂರ್ಣ ನಿತ್ಯ ಪಂಚಾಂಗ ಪೂರ್ಣ ಪ್ರಮಾಣದ ನಮ್ಮ ಭಾರತೀಯ ಸಂಸ್ಕೃತಿಯ ಆಧಾರದ ಮೇಲೆ ಇದನ್ನ ನಾವು ಹೇಳ್ತೀವಿ.
ನಿತ್ಯ ಪಂಚಾಂಗ ಹ್ಮ್
ಈಗ ನಿತ್ಯ ಪಂಚಾಂಗ ಇದೆ, ಕಲಿಯುಗಾಬ್ದ ಇವತ್ತಿನ ಅಂತಂದ್ರೆ ಕಲಿಯುಗಾಬ್ದದ ಐದ್ ಸಾವಿರದ ಒಂದೂರ ಇಪ್ಪತ್ತೇಳು, ಶಾಲಿವಾಹನ ಶಕೆ ಹತ್ತೊಂಬತ್ತು ನಲವತ್ತೇಳು, ಸಂವತ್ಸರ ವಿಶ್ವವಸುನಾಮ ಸಂವತ್ಸರ, ಆಯಣ ದಕ್ಷಿಣಾಯನ, ಋತು ಶರದ್ ಋತು, ಮಾಸ ಕಾರ್ತಿಕ ಮಾಸ, ಪಕ್ಷ ಕೃಷ್ಣ ಪಕ್ಷ, ತಿಥಿ ಪಂಚಮಿ, ನಕ್ಷತ್ರ ಪುನರ್ವಸು, ದಿನಾಂಕ ಹತ್ತನೇ ನವೆಂಬರ್ ಎರಡ್ ಸಾವಿರ ಇಪ್ಪತ್ತೈದು, ವಾರ ಸೋಮವಾರ.
ಹ್ಮ್ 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 ಹ್ಮ್
ಆಮೇಲೆ ನುಡಿಮುತ್ತು, ಪ್ರತಿದಿನ ಒಂದು ಹೊಸ ಹೊಸ ನುಡಿಮುತ್ತನ್ನ ನಾವು ಮಕ್ಕಳಿಗೆ ಗೊತ್ತಾಗೋ ಸಲುವಾಗಿ ನಾವು ಬರೆಸ್ತೀವಿ.
ಹ್ಮ್
ಇವತ್ತಿನ ನುಡಿಮುತ್ತು ನೋಡ್ರಿ, ಸಾಹಿತ್ಯ ಮತ್ತು ಸಂಗೀತ ಇವೆರಡು ಸರಸ್ವತಿಯ ಕಣ್ಣುಗಳು.
ಓಹೋ ಹೋ
ಅಂದ್ರೆ ಮಕ್ಕಳ ಮೇಲೆ ಆ ರೀತಿಯ ಪ್ರೇರಣೆದಾಯಕ ಇರ್ಲಿ, ಪ್ರಭಾವ ಬೀರ್ಲಿ ಅಂತೇಳಿ ಈ ರೀತಿಯ ನುಡಿಮುತ್ತುಗಳನ್ನ ನಾವು ಪ್ರತಿದಿನ ನಾವು ಹೊಸತನವನ್ನ ನಾವು ಮಾಡಿಸ್ತೀವಿ.
ಹಾ ಹಾ
ಆಮೇಲೆ ದಿನ ವಿಶೇಷ ಅಂದ್ರೆ ಇವಾಗ ಜಯಂತಿಗಳು ಇರ್ತಾವ, ಆಮೇಲೆ ಆಚರಣೆಗಳು ಇರ್ತಾವ, ರಾಷ್ಟ್ರೀಯ ಅಂದ್ರೆ
ಹ್ಮ್ ಸೊ ಇವತ್ತಿನ ಏನ್ ಪಂಚಾಂಗ ಅದಲ್ಲ ಅದ ಡೀಟೇಲ್ಸ್ ಆಗಿ ಮಕ್ಕಳಿಗೆ ತಿಳಿಸ್ಲಿ ಅಂತೇಳಿ ಈ ಉದ್ದೇಶ.
ಹಾ ಮಾಡ್ತೀವಿ.
ಹಾ
ಆಮೇಲೆ ದಿನ ವಿಶೇಷ ಅಂದ್ರೆ ಇಡೀ ದೇಶದಲ್ಲಿ ಇವತ್ತು ಜಯಂತಿ, ಯಾರ್ದೋ ಒಂದು ಜಯಂತಿ ಇದೆ, ಒಂದು ರಾಷ್ಟ್ರೀಯ ಹಬ್ಬಗಳಿವೆ, ಅದು ಅಲ್ಲಿ ನಾವು ಬರ್ಸ್ತೀವಿ.
ಹಾ ಹಾ
ಶಾಲಾ ವಿಶೇಷ ಅಂದ್ರೆ ನಮ್ಮ ಶಾಲೆಯಲ್ಲಿ ಇವತ್ತೇನ್ ನಡೀತದ ವಿಶೇಷ, ಯಾವುದೋ ಮಗುವಿನ ಜನ್ಮದಿನ ಇರ್ಬೋದು, ಅಥವಾ ಯಾರೋ ಭೇಟಿ ಕೊಟ್ಟದಾಗಿರ್ಬೋದು.
ಹಾ ಹಾ
ಇವತ್ತು ನೀವು ಉದಾಹರಣೆಗೆ ನಿಮ್ದೇ ಭೇಟಿ ಇದೆ, ಹಾ Jai media YouTube channel ವತಿಯಿಂದ ಶಾಲಾ ಸಂದರ್ಶನ ಅಂತಿದೆ, ನಿಮ್ದೇ ಇವತ್ತು ಶಾಲಾ ವಿಶೇಷದಲ್ಲಿ ಪಂಚಾಂಗದಲ್ಲಿ ಬಂದಿದೆ.
ಆಕ್ಚುಲಿ <laughs> ಓಹೋ.